ನೋಡಿದ್ರಲ್ವಾ, ಈ ತರ ಕ್ಲೀನ್ ಮಾಡ್ಕೊಳೋದು. ಇನ್ನ ಮಾಡೋಣ ಬನ್ನಿ, ಯಾವ ತರ ಮಾಡೋದು, ಏನೇನ್ ರೆಸಿಪಿ ಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಓಕೆನಾ? ಈ ಬೋಟಿ ಗೊಜ್ಜುನ ಯಾವ ತರ ಮಾಡೋದು ಅಂತ, ಬೋಟಿಗೆ ಏನೇನ್ ಮಸಾಲೆ ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ನೋಡಿ. ಗೋಡಂಬಿ, ಮೆಣಸು, ಲವಂಗ, ಚಕ್ಕೆ, ಜೀರಿಗೆ, ಸೋಂಪ, ಕಸ್ತೂರಿ ಮೆಂತಿ, ಮತ್ತೆ ಕಡಲೆ, ಹುರ್ಗಡ್ಲೆ ಹೇಳ್ತಾರೆ ಇದಕ್ಕೆ, ಮತ್ತೆ ಒಂದ್ 3 ಏಲಕ್ಕಿ, ಗಸಗಸೆ, ಮತ್ತೆ ಎಳ್ಳು ಇಷ್ಟು ತಗೊಂಡಿದ್ದೀನಿ. ನೆಕ್ಸ್ಟು ಇದು ಫ್ರೈ ಮಾಡ್ಕೊಬೇಕು ರುಬ್ಬಕ್ಕೆ ಇದನ್ನು. ನೆಕ್ಸ್ಟು ತೆಂಗಿನಕಾಯಿ, ಕರ್ಬೇವಿನ ಸೊಪ್ಪು, ಪುದೀನ ಸೊಪ್ಪು, ಸ್ವಲ್ಪ ಇದು ಶುಂಠಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಸ್ವಲ್ಪ ಅರಿಶಿನ. ನಾವು ಇದಿಷ್ಟನ್ನ ಹಾಕೊಂಡು ರುಬ್ಕೊಂಡು ಮಸಾಲೆ ಮಾಡ್ಕೊಳ್ಳೋಣ. ನೀಟಾಗಿ ಎಣ್ಣೆಯಲ್ಲಿ ಇವನ್ನಿಷ್ಟನ್ನು ಡೀಪ್ ಫ್ರೈ ಮಾಡ್ಕೊಂಡು ಮಸಾಲೆ ಮಾಡ್ಕೊಬೇಕು. ಆಮೇಲೆ ನಾನು ಇಲ್ಲಿ ಚಾಪ್ ಮಾಡಿರೋ ಅಂಥದ್ದು ಒಂದು 3 ಈರುಳ್ಳಿ ತಗೊಂಡಿದ್ದೀನಿ, ಸಣ್ಣಕ್ಕೆ ಚಾಪ್ ಮಾಡ್ಕೊಂಡಿದ್ದೀನಿ. 2 ಟೊಮೊಟೊ ಹಣ್ಣು 2 ಸಣ್ಣಕ್ಕೆ ಚಾಪ್ ಮಾಡ್ಕೊಂಡಿದ್ದೀನಿ. ಇದು ಖಾರ ಪೌಡ್ರು, ಧನಿಯಾ ಪೌಡ್ರು ಯಾವಾಗಲೂ ಬೋಟಿ ಗೊಜ್ಜಿಗೆ ಜಾಸ್ತಿ ತಗೊಳ್ಳಿ, 1 ಸ್ಪೂನು ಸಕ್ಕತ್ತಾಗಿ ಬರುತ್ತೆ. ಮಟನ್ ಯಾವುದೇ ಸಾಂಬಾರಿಗೂ ಕೂಡ 1 ಸ್ಪೂನ್ ಜಾಸ್ತಿ ತಗೊಳ್ಳಿ. ನಾನು 1 ಸ್ಪೂನ್ ಖಾರ ಪುಡಿ ತಗೊಂಡಿದ್ದೀನಿ, 1 ಸ್ಪೂ ಇದರಲ್ಲಿ 2.5 ಸ್ಪೂನು ಧನಿಯಾ ಪೌಡ್ರು ತಗೊಂಡಿದ್ದೀನಿ, ಓಕೆನಾ? ನೀವು ಕೂಡ ಜಾಸ್ತಿ ತಗೊಳ್ಳಿ. ನೋಡಿ, ಇವಾಗ ಏನೇನು ಐಟಮ್ ಬೇಕು ಅಂತ ಒಂದ್ಸತಿ ನೋಡ್ಕೊಂಬಿಡಿ, ಓಕೆನಾ? ಇಷ್ಟು ಐಟಮ್ ಬೇಕು, ಒಂದ್ಸತಿ ನೋಡ್ಕೊಳ್ಳಿ, ಓಕೆ. ಇವಾಗ ಮಾಡೋದು ಹೇಗೆ ನೋಡೋಣ ಬನ್ನಿ. ಒಂದು ಬಾಣ್ಲಿ ಇಟ್ಕೊಂಡಿದ್ದೀನಿ, ಓಕೆನಾ? ಅದ್ ಚೆನ್ನಾಗಿ ಕಾಯ್ಲಿ, ಓಕೆನಾ? ಎಣ್ಣೆ ಅದು ಬಾಣ್ಲಿ ನೀಟಾಗಿ ಕಾಯ್ದಾದ್ಮೇಲೆ ಎಣ್ಣೆ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಬಾಣ್ಲಿಗೆ ಎಣ್ಣೆ ಹಾಕ್ತಾ ಇದ್ದೀನಿ. ಆ ಎಣ್ಣೆ ಸ್ವಲ್ಪ ಕಾಯ್ಲಿ, ಅದಕ್ಕೆ ಸ್ಪೈಸಸ್ ಎಲ್ಲ ಹಾಕೊಂಡು ಹುರ್ಕೊಳ್ಳೋಣ. ನೋಡಿ, ಇದಕ್ಕೆ ಸ್ಪೈಸಸ್ ಹಾಕೊಂಡು ಹುರ್ಕೊಳ್ಳೋಣ. ಅವಾಗ ತೋರ್ಸಿದ್ನಲ್ಲ, ಅದೆಲ್ಲ ಹಾಕ್ತಾ ಇದ್ದೀನಿ ಹುರಿಯಕ್ಕೆ.
ಸ್ಲೋ ಫ್ಲೇಮಲ್ಲಿ ಚೆನ್ನಾಗಿ ಕುಡ್ಕೊಳ್ಳಿ, ಸ್ಮೆಲ್ ಘಮ ಘಮ ಅಂತ ಬರುತ್ತೆ. ಇವಾಗ ನಾವು ಎಲ್ಲ ರೆಡಿ ಮಾಡಿ ಇಟ್ಟಿರೋಂಥ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ, ಅರಿಶಿನ ಪುಡಿ ಇಷ್ಟನ್ನು ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇಷ್ಟನ್ನ ನೀಟಾಗಿ ಚೆನ್ನಾಗಿ ತೆಂಗಿನಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಈಗೇನು ಈ ಮಸಾಲೆ ಹುರ್ಕೊತಿದೀವಲ್ಲ, ಇದನ್ನ ಸಣ್ಣಕ್ಕೆ ಗ್ರೈಂಡ್ ಮಾಡ್ಕೊಬೇಕು. ಅಂದರೆ ಮಿಕ್ಸಿನಲ್ಲಿ ಹಾಕ್ಕೊಂಡು ಸಣ್ಣಕ್ಕೆ ರುಬ್ಕೊಂಬಿಟ್ಟು.
ಆಗಿದೆ. ಇದನ್ನ ರುಬ್ಕೊಳ್ಳೋಣ, ಆಯ್ತಾ? ತಣ್ಣಗಾದ್ಮೇಲೆ, ತಣ್ಣಗಾಗ್ಲಿ. ಇವಾಗ ಬೋಟಿ ಬೇಕಾಕಕ್ಕೆ ರೆಡಿ ಮಾಡ್ಕೊಳ್ಳೋಣ, ಓಕೆನಾ? ಬನ್ನಿ. ಇವಾಗ ಕುಕ್ಕರ್ ಇಟ್ಕೊಂಡಿದೀನಿ, ಓಕೆನಾ? ಕುಕ್ಕರ್ ಇಟ್ಕೊಂಡಿದೀನಿ. ಕುಕ್ಕರು ಹೀಟ್ ಆಗ್ಲಿ ಸ್ವಲ್ಪ. ಈಗ ನೋಡಿ, ಇದಕ್ಕೆ ಇದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರಿಗೆ ನಾನು ತೊಳೆದಿಟ್ಟಿರ ಅಂತ ಬೋಟಿ ಹಾಕೊಳ್ತಾ ಇದ್ದೀನಿ. ಇದಕ್ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಉಪ್ಪು ಹಾಕೊಳ್ಳೋಣ ಇದಕ್ ಸ್ವಲ್ಪ ಇಲ್ಲೇ. ಆಮೇಲೆ ಅರಿಶಿನ ಪುಡಿ ಹಾಕೊಳ್ಳೋಣ. ನೋಡಿ, ಒಂದಿಷ್ಟು ಅರಿಶಿನ ಪುಡಿ ಹಾಕೊಳ್ಳೋಣ. ಚೆನ್ನಾಗಿ ಕಲಿಸ್ಕೊಡಿ. ನೋಡಿ ಹೆಂಗಿದೆ, ಹೂವ ಹೂವ ಇದ್ದಂಗಿದೆ, ಎಷ್ಟು ಚೆನ್ನಾಗಿದೆ ಅಲ್ವಾ? ನೋಡಿ, ಈ ತರ ಕ್ಲೀನ್ ಮಾಡ್ಬೇಕು ಫ್ರೆಂಡ್ಸ್. ಯಾರು ಈ ತರ ಕ್ಲೀನ್ ಮಾಡಲ್ಲ. ನನಗೆ ಈ ತರಾನೇ ಇರ್ಬೇಕು ಬೋಟಿ. ಅದಕ್ಕೆ ಹೇಳೋದು ಫ್ರೆಂಡ್ಸ್, ಯಾವಾಗ್ಲೂ ನಾವು ಮನೆಯಲ್ಲಿ ಮಾಡ್ಕೊಂಡು ತಿನ್ಬೇಕು ಅಂತ. ನೋಡಿ, ಹೂವ ಹೂವ ಇದ್ದಂಗಿದೆ, ಒಳ್ಳೆ ಮಳ್ಗೆ ಹೂವ ನೋಡ್ದಂಗ ಆಗ್ತಿದೆ, ಅಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದೀನಿ ಫ್ರೆಂಡ್ಸ್. ಚೆನ್ನಾಗಿ ಇದಾಗ್ಲಿ. ಆಮೇಲೆ ಸ್ವಲ್ಪ ನೀರು ಇದ್ದು ಮುಸ್ಕಾಕನ, ಒಂದ್ ಸ್ವಲ್ಪ ಡ್ರೈ ಇದು ಫ್ರೈ ಆಗ್ಲಿ, ನೀರೆಲ್ಲ ಡ್ರೈ ಆಗಿ ನೀರ್ ಬಿಟ್ಕೊಳ್ತಾ ಇರ್ಲಿ. ಅವಾಗ ಸ್ವಲ್ಪ ನೀರ್ ಹಾಕಿ ಖಾರ ಪುಡಿ, ಸಾಂಬಾರ್ ಪುಡಿ ಎಲ್ಲ ಹಾಕಿ ಮುಚ್ಚಾಕೋಣ, ಓಕೆನಾ? ಸ್ವಲ್ಪ ಇದಾಗ್ಲಿ. ನೋಡಿ ಫ್ರೆಂಡ್ಸ್, ಇಷ್ಟು ಸ್ವಲ್ಪ ನೀರ್ ಬಿಟ್ಕೊಂಡ್ಲಿ, ಬಿಟ್ಕೊಳುತ್ತೆಲ್ಲ ಸಣ್ಣ ಆಗುತ್ತೆ, ಇಷ್ಟು ಇರೋದೆಲ್ಲ ಕಡಿಮೆ ಆಗುತ್ತೆ.
ನೋಡಿ ಫ್ರೆಂಡ್ಸ್, ಇವಾಗ ನೀರ್ ಬಿಟ್ಕೊಂಡಿದ್ದೆ. ಇದು ಎಷ್ಟು ಚೆನ್ನಾಗಿ, ನಾನು ನೀರ್ ಹಾಕಿಲ್ಲ, ಅದೇ ನೀರ್ ಬಿಟ್ಕೊಂಡಿದ್ದೆ. ನಾನೇನು ಉಪ್ಪು ಅರಿಶಿನ ಪುಡಿ ಹಾಕಿ ಬೇಯಾಕಿದ್ದೆ ಅಷ್ಟೇನೆ. ಈಗ ಇದು ನೀರ್ ಬಿಟ್ಕೊಂಡಿದೆ ಎಷ್ಟು ಚೆನ್ನಾಗಿ ನೋಡಿ. ಅಷ್ಟೊಂದಿತ್ತಲ್ಲ ನೋಡಿ, ಎಲ್ಲ ಸಣ್ಣ ಆಗೋಯ್ತು. ಇದಕ್ಕೆ ಬಂದ್ಬಿಟ್ಟು ನಾನೇನ್ ತಗೊಂಡಿದ್ದೀನಿ, ಖಾರ ಪುಡಿ ಸಾಂಬಾರ್ ಪುಡಿ, ಖಾರ ಪುಡಿ ಸಾಂಬಾರ್ ಪುಡಿ ಅದ್ ಹಾಕೊಳ್ಳೋಣ. ಎಲ್ಲ ಈಕ್ವಲ್ ಆಗುತ್ತೆ ಅವಾಗ. ನಾವು ಬೋಟಿ ಗೊಜ್ಜೆಲ್ಲ ತಿನ್ನೋದ್ರಿಂದ ಹೆಲ್ತ್ ಎಲ್ಲ ಚೆನ್ನಾಗಾಗುತ್ತೆ. ಎಷ್ಟು ಬೆನಿಫಿಟ್ ಇದೆ ಗೊತ್ತಾ ಫ್ರೆಂಡ್ಸ್. ನಾವ್ ಯಾವಾಗ್ಲೂ ಈ ತರ ವಾರಕ್ಕೊಂದ್ಸತಿ ಈ ತರ ಬೋಟಿ ಇಲ್ಲ ಗೆಣಸ್ಗಳು ತಿನ್ಬೇಕು, ಗೆಡ್ಡೆ ಗೆಣಸ್ಗಳು, ಆಮೇಲೆ ಕುರಿಕಾಲು ಸೂಪ್ ಮಾಡ್ಕೊಂಡ್ ಕುಡಿಬೇಕು, ಬಾಳೆ ದಿಂಡು. ನಾವ್ ಅವಾಗ ಹಳ್ಳಿನಲ್ಲಿ ಕಾಡು ಮನುಷ್ಯರು ಹೆಂಗ್ ಹೇಳಿ ಅಷ್ಟು ವರ್ಷ ಬದುಕ್ತಾರೆ? ಫಸ್ಟ್ ಆಫ್ ಆಲ್ ಅದನ್ನ ನೋಡ್ಕೊಬೇಕು ಫ್ರೆಂಡ್ಸ್. ನಾವ್ ಯಾವಾಗ್ಲೂ ಬರೀ ಎಣ್ಣೆ ಆಯಿಲು ಆತರ ಎಲ್ಲ ತಿನ್ನಕ್ಕೆ ಹೋಗ್ಬಾರ್ದು. ಜಾಸ್ತಿ ತಿನ್ಬೇಕು, ತಿನ್ಬಾರ್ದು ಅಂತಲ್ಲ, ಅಂದ್ರೆ ಎಷ್ಟಿರ್ಬೇಕು ಅಷ್ಟಿರ್ಬೇಕು. ಯಾವಾಗ್ಲೂ ಅದೇ ತಿಂದ್ರೆ ಚೆನ್ನಾಗಿರಲ್ಲ. ನೋಡಿ, ನಾನು ಖಾರ ಪುಡಿ ಧನಿಯಾ ಪೌಡ್ರು ಹಾಕಿದೀನಿ. ಮತ್ತೆ ನನಗೆ ಈ ಕಡೆ ಮಸಾಲೆ ಕೂಡ ರೆಡಿ ಮಾಡ್ಕೊಂಡಿದೀನಿ. ಇದು ಚೆನ್ನಾಗಿ ಬೇಯ್ಲಿ, ಒಂದ್ ವಿಷಲ್ ಮುಸ್ಕಾಕೋಣ, ಓಕೆನಾ? ಈಗ ಒಂದ್ ವಿಷಲ್ ಬೇಯ್ಲಿ. ಉಪ್ಪು ನೋಡ್ಬೇಕಲ್ಲ. ಉಪ್ಪಿದೆ ಫ್ರೆಂಡ್ಸ್, ಎಲ್ಲ ಇದೆ. ಒಂದೆರಡು ವಿಷಲ್ ಅದ್ ಬೇಯ್ಲಿ. ಬಂದ್ಮೇಲೆ ನಿಮಗೆ ನಾನು ತೋರಿಸ್ತೀನಿ, ಓಕೆನಾ? ಬನ್ನಿ ಫ್ರೆಂಡ್ಸ್, ಅಲ್ಲಿವರೆಗೂ ವೆಯ್ಟ್ ಮಾಡೋಣ. ನೋಡಿ, ಆಯ್ತು ವಿಷಲ್. ನೋಡಿ ಎಷ್ಟು ಸಕ್ಕದಾಗಿ ಬಂದಿದೆ ಅಂತ. ವಾವ್, ನೋಡಿದ್ರ ಫ್ರೆಂಡ್ಸ್, ಬರೀ ಬೆಂದಿರೋದೇ ಎಷ್ಟು ಸಕ್ಕದಾಗಿ ಬಂದಿದೆ. ಇನ್ನ ಇದಕ್ಕೆ ಒಗ್ಗರಣೆ ಹಾಕಿ ಮಸಾಲೆ ಮಾಡೋಣ, ಓಕೆನಾ? ಬನ್ನಿ, let's come shift ಮಾಡ್ಕೊಳ್ಳೋಣ. ಇದಕ್ಕೆ ನಾವಾಗ್ಲೇ ಒಗ್ಗರಣೆ ಹಾಕಿರೋ ಅಂತ ಬಾಂಡಲಿ ಇಟ್ಕೊಳ್ಳೋಣ. ಇದು ಚೆನ್ನಾಗಿ ಕಾಯ್ಲಿ, ಓಕೆನಾ? ಬಾಂಡಲಿ ಚೂರು ಕಾಯ್ಲಿ. ಓಕೆ, ಬಾಣಲೆ ಕಾಯ್ದಿದೆ. ಸ್ವಲ್ಪ ಆಯಿಲ್ ಹಾಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕೊಂಡು ಅದಕ್ಕೆ ಹೆಚ್ಚಿಟ್ಟಿರ ಅಂತ ಸಣ್ಣದಾಗಿ ಚಾಪರಲ್ಲಿ ನಾನು ಚಾಪಿಂಗ್ ಮಾಡ್ಕೊಂಡಿದ್ದೀನಿ, ಹಾಕೊಳ್ಳೋಣ.
ಈರುಳ್ಳಿನ
ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಬೆಂದಿದೆ ಈರುಳ್ಳಿ. ಅದಕ್ಕೆ ನಾವು ಚಾಪಿಂಗ್ ಮಾಡ್ಕೊಂಡಿರೋ ಅಂತ ಟೊಮೆಟೊ ಹಾಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಕೊಡಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಚೆನ್ನಾಗಿ ಬೇಯಲಿ ಅಲ್ವಾ, ಅದಕ್ಕೆ ಉಪ್ಪು ಹಾಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ಸೊ ಇದಕ್ಕೆ ನಾವು ರುಬ್ಕೊಂಡಿದ್ವಲ್ಲ ಆಗ್ಲೇ ಕಾಯಿ ಎಲ್ಲ ಹಾಕಿ ಈ ಮಸಾಲೆನ ಹಾಕೊಳ್ಳೋಣ. ಮಸಾಲೆ ಎಷ್ಟು ಸಖತ್ ಘಮ ಬರ್ತಿದೆ ಗೊತ್ತಾ ಫ್ರೆಂಡ್ಸ್? ವಾವ್, ಹೆಂಗಿದೆ ಗೊತ್ತಾ? ವಾವ್, ಹೆಂಗ್ ಬರ್ತಿದೆ ಅಂದ್ರೆ ಹೋಟ್ಲಲ್ಲೆಲ್ಲ ಸ್ಮೆಲ್ ಬರುತ್ತಲ್ಲ ಫ್ರೆಂಡ್ಸ್, ಹಂಗೆ ಬರ್ತಿದೆ. ವಾವ್, ನನಗಂತೂ ಹೇಳ್ಕೊಳಕ್ಕಾಗಲ್ಲ ಅಷ್ಟು ಚೆನ್ನಾಗೈತೆ. ಇದನ್ನೊಂಚೂರು ತೊಳ್ಕೊಂಡು ಹಾಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಸಕ್ಕದಾಗಿ ಬಂದಿದೆ. ನೋಡಿ ಈಗ ಆಗಿದೆ, ಸಕ್ಕದಾಗಿ ಆಗಿದೆ ಮಸಾಲೆ. ಗ್ರೇವಿ ಕೂಡ ಆಗಿದೆ, ಅದು ನೋಡಿದಿರಲ್ಲ, ಅದು ಬೆಂದಿದೆ. ಈಗ ಇದನ್ನ ಇದಕ್ಕೆ ಹಾಕೊಳ್ಳೋಣ ಮಿಕ್ಸಿಂಗು. ವಾವ್, ನೋಡಿ ಫ್ರೆಂಡ್ಸ್, ಇನ್ನ ಕುದ್ರೆ ಆಗೋಯ್ತು. ಕುದೀಲಿ ಸ್ವಲ್ಪ, ಓಕೆನಾ?
ಕುದ್ರೆ ಆಗುತ್ತೆ, ಸ್ವಲ್ಪ ಕುದೀಲಿ.
ಬೇಯಿಸಿಟ್ಕೊಂಡಿರೋ ಬೋಟಿನ ಈಗ ಮಸಾಲೆ ಹಾಕಿರೋದು. ಚೆನ್ನಾಗಿ 4 ವಿಷಲ್ ಹೊಡೆಸಿ ಇಟ್ಕೊಂಡಿದ್ದೆ ಬೋಟಿಗೆ. ನೀವು ಕೂಡ ಹಾಗೆ ಮಾಡಿ.
ಸಕ್ಕದಾಗಿ ಬಂದಿದೆ ಫ್ರೆಂಡ್ಸ್. ಟೋಟಲಿ ಹೆಂಗಿದೆ ಗೊತ್ತಾ, ಅದ್ರಿದೆ. ವಾವ್, ನೀವು ಕೂಡ ನನ್ನ ಥರನೇ ಮಾಡ್ಕೊಳ್ಳಿ, ಸಕ್ಕದಾಗಿ ಬರುತ್ತೆ. ಇದು ಸ್ವಲ್ಪ ಕುದಿಲಿ, ಕುದ್ದಾದ್ಮೇಲೆ ನೋಡಿಸ್ತೀನಿ, ಓಕೆನಾ? ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಉಪ್ಪೇನೋ ಸ್ವಲ್ಪ ಸಾಲದು ಅನ್ನಿಸ್ತಿದೆ. ಓಕೆ, ನೋಡೋಣ, ಬೇಕಂದ್ರೆ ಹಾಕ್ಕೋಬೋದು. ಓಕೆ, ಇದಾಯಿತು ಫ್ರೆಂಡ್ಸ್. ಆ್ಯಕ್ಚುಲಿ ಇದು ಆಯಿತು ಗ್ರೇವಿ. ಚಪಾತಿಗೆ ಅಂದರೆ ನಮ್ಮ ಮನೆಯವ್ರ ಫ್ರೆಂಡ್ಸ್ ಎಲ್ಲ ಬರ್ತಾರಂತೆ, ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ. ಓಕೆ, ಚೆನ್ನಾಗಾಗಿದೆ ಫ್ರೆಂಡ್ಸ್, ನೋಡಿದ್ರಲ್ಲ. ಇದು ವಿಡಿಯೋ boti recipe, gravy recipe, boti gravy recipe ಇದು ಇವತ್ತಿಂದಾಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಓಕೆನಾ? Thank you friends. ಇದು ಕುದ್ದಾದ್ಮೇಲೆ ತೋರಿಸ್ತೀನಿ ಲಾಸ್ಟಿಗೆ, ಓಕೆನಾ? ಇದಿಷ್ಟು ಫಿನಿಶ್ ಆಯಿತು, ಕುದಿಬೇಕಷ್ಟೆ.
ಫೈನಲಿ ನೋಡಿ, ಬೋಟಿ ಗೊಜ್ಜು ರೆಡಿ ಆಗಿದೆ. ಚೆನ್ನಾಗಿ ಕೆಳಗಡೆ ಎಲ್ಲ ಕೂತ್ಕೊಬಿಟ್ಟಿದೆ, ತಿರುಗಿಸ್ಕೊಡ್ಬೇಕು ನೋಡಿ. ನಾನು ಎಣ್ಣೆನೇ ಹಾಕಿಲ್ಲ, ಅದೇ ಇಷ್ಟು ಎಣ್ಣೆ ಬಿಟ್ಕೊಂಡೈತೆ. ಅದಕ್ಕೆ ಎಣ್ಣೆ ಹಾಕಬಾರ್ದು, ಜಸ್ಟ್ ನಾನು ಫ್ರೈಗೆ ಇದಕ್ಕೆ ಮಾತ್ರ ಎಣ್ಣೆ ಹಾಕ್ಕೊಂಡಿದ್ದೆ ಮಸಾಲೆ ಇದು ಮಾಡೋಕ್ಕೆ ಅಷ್ಟೇ, ಇನ್ನೇನಕ್ಕೂ ಹಾಕಿಲ್ಲ. ನೋಡಿ ಸಖತ್ತಾಗಿ ಬಂದಿದೆ ಅಲ್ವಾ? ನೀವು ಕೂಡ ಇದೇ ಥರ ಮಾಡಿಕೊಂಡು ತಿನ್ನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಬೋಟಿ ಗೊಜ್ಜು.
ನೋಡಿ ಫ್ರೆಂಡ್ಸ್, ಅನ್ನ ಮುದ್ದೆ ಚಪಾತಿಗೆಲ್ಲ ಸಕ್ಕದಾಗಿತ್ತು. ನಮ್ಮ ಮನೆಯವ್ರ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ನೀವು ಕೂಡ ಬನ್ನಿ, ಎಲ್ಲರೂ ಊಟ ಮಾಡೋಣ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.